ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಕುಂಚನೂರು ವಲಯ ಮಟ್ಟದ ಕ್ರೀಡಾಕೂಟ ನಡೆಯಿತು. ಗ್ರಾಮದ ಆರ್ಎಂಎಸ್ಎ ಪ್ರೌಢಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕ್ರೀಡಾ ಜ್ಯೋತಿ ಬೆಳಗಿಸಿ ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಹಿರಯ್ಯ ಹಿರೇಮಠ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಾಬು ಹಸರಡ್ಡಿ ಹಾಗೂ ಸರ್ವ ಸದಸ್ಯರು, ಅಭಿವೃದ್ಧಿ ಅಧಿಕಾರಿಗಳಾದ ಸಂತೋಷ್ ಕುರಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಸೋಮಪ್ಪ ತೆಗ್ಗಿ ಹಾಗೂ ಸದಸ್ಯರು, ಶಾಲೆಯ ಮುಖ್ಯ ಗುರುಗಳಾದ ದುಂಡಪ್ಪ ಕಾಂಬ್ಳೆ, ದೈಹಿಕ ಶಿಕ್ಷಕರಾದ ಶ್ರೀಶೈಲ್ ವಾಲಿ, ತಾಲೂಕಾ ದೈಹಿಕ ಶಿಕ್ಷಣ ಶಿಕ್ಷಕರ ಅಧ್ಯಕ್ಷರಾದ ಸುರೇಶ್ ಭೋಸಲೆ ಹಾಗೂ ಗ್ರಾಮದ ಗುರು ಹಿರಿಯರು ಮತ್ತು ಹಳೆಯ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದರು.
ಎಲ್ರಿಗೂ ನಮಸ್ಕಾರ. ಕುಂಚನೂರು ವಲಯ ಮಟ್ಟದ ಕ್ರೀಡಾಕೂಟ ಅದು ನಮ್ಮ ಸಿದ್ದಾಪುರ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರೋದು ನಮ್ಗೆ ಭಾಳ ಖುಷಿ ಅನಿಸತೈತಿ. ಎಲ್ಲರೂ ಚೆನ್ನಾಗಿ ಆಟ ಆಡ್ರಿ. ಸೋತಿನಂತ ಯಾರೂ ಹತಾಶೆ ಏನು ಪಡಬೇಡ್ರಿ. ಸೋಲೆ ಗೆಲುವಿನ ಮೆಟ್ಟಲು.
ಸಿದ್ದಾಪುರ ಗ್ರಾಮದ RMSA ಪ್ರೌಢಶಾಲೆ ಆವರಣದಲ್ಲಿ ಸುಮಾರು 12 ವರ್ಷಗಳ ಹಿಂದೆ ಈ ಕ್ರೀಡಾ ನಡೆದಿತ್ತು. ಇವತ್ತು ಮತ್ತು ಸಿದ್ದಾಪುರ ಗ್ರಾಮದೊಳಗೆ ಭಾಳಷ್ಟು 11 ಶಾಲೆಯ ವಿದ್ಯಾರ್ಥಿಗಳು ಬಂದು ಇಲ್ಲಿ ಪ್ರದರ್ಶನ ಮಾಡೋದು ನಮ್ಮ ಗ್ರಾಮಕ್ಕೆ ಒಂದು ಸಂತೋಷದ ವಿಷಯ. ಅದರ ಜೊತೆಗೆ ನಮ್ಮ ಎಲ್ಲ SDMC ಅವರ ಸಹಕಾರ, ಗ್ರಾಮ ಪಂಚಾಯತ್ ಅವರ ಸಹಕಾರ, ಅವರ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತೇನೆ.
2025-26ನೇ ಸಾಲಿನ ಕುಂಚನೂರು ವಲಯ ಮಟ್ಟದ ಕ್ರೀಡಾಕೂಟ ನಮ್ಮ ಸರ್ಕಾರಿ ಪ್ರೌಢಶಾಲೆ RMSA ಸಿದ್ದಾಪುರದಲ್ಲಿ ಇಂದು ದಿನಾಂಕ 2/8/2025ರಂದು ಮತ್ತು 4/8/2025ರಂದು ಜರುಗುತ್ತಿರುವುದು ನಮಗೆಲ್ಲ ಸಂತೋಷದ ವಿಷಯ. ಈ ಒಂದು ಪ್ರೌಢಶಾಲೆಗೆ ಮೈದಾನವನ್ನು ಅಚ್ಚುಕಟ್ಟಾಗಿ ನಿರ್ಮಿಸಿರ್ತಕ್ಕಂಥ ನಮ್ಮ ಸಿದ್ದಾಪುರ ಗ್ರಾಮದ ಗ್ರಾಮ ಪಂಚಾಯತ್ನ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ತನು ಮನ ಧನಗಳಿಂದ ಸಹಾಯ ಸಹಕಾರವನ್ನು ನೀಡಿರ್ತಕ್ಕಂಥ SDMC ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಊರಿನ ಗುರು ಹಿರಿಯರು ಹಾಗೂ ನಮ್ಮ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳು ಕೂಡ ಇದಕ್ಕೆ ತನು ಮನ ಧನಗಳಿಂದ ಸುಮಾರು ಒಂದು ವಾರಗಳ ಕಾಲ ನಿಂತು ಈ ಮೈದಾನವನ್ನು, ಈ ಮೈದಾನಕ್ಕೆ ನಾವು ಇವತ್ತಿನ ದಿವಸ ಒಂದು ಹೆಸರನ್ನು ಕೂಡ ಕೊಟ್ಟಿದ್ದೀವಿ. ಈ ಊರಿನ ಕ್ಷೇತ್ರಾಧಿದೇವತೆ ಆಗಿರ್ತಕ್ಕಂಥ ಆದಿಶಕ್ತಿ ಕರೆಮ್ಮದೇವಿ ಕ್ರೀಡಾ ಮೈದಾನ ಅನ್ನುವಂಥ ಹೆಸರಿನೊಂದಿಗೆ ಇವತ್ತು ನಾಮಕರಣ ಆಗೈತಿ. ಈ ಒಂದು ಕ್ರೀಡಾ ಮೈದಾನವನ್ನು ಬೆಳೆಸೋದ್ರ ಜೊತೆಗೆ ನಮ್ಮ ಊರಿನ ಎಲ್ಲ ಹಿರಿಯರು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ.
25-26ನೇ ಸಾಲಿನ ಕುಂಚನೂರು ವಲಯ ಮಟ್ಟದ, ಜಮಖಂಡಿ ತಾಲೂಕಿನ ಕುಂಚನೂರು ವಲಯ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟವನ್ನು RMSA Siddapura ಪ್ರೌಢಶಾಲೆಯ SDMC ಅಧ್ಯಕ್ಷರು, ಮುಖ್ಯೋಪಾಧ್ಯಾಯರು ಹಾಗೂ ಗ್ರಾಮದ ಎಲ್ಲ ಹಿರಿಯರು ಸೇರಿಕೊಂಡು ಒಂದು ಆಯೋಜನೆಯನ್ನು ಮಾಡಿರ್ತಕ್ಕಂಥದ್ದು. ಇಲ್ಲಿ ಗುಂಪು ಆಟಗಳು ಹಾಗೂ ವೈಯಕ್ತಿಕ ಆಟಗಳು ಎಲ್ಲ ಸೇರಿ ಸುಮಾರು 250ಕ್ಕಿಂತ ಮೇಲ್ಪಟ್ಟು ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ವಿಜಯಶಾಲಿಯಾಗಂಥ ವಿದ್ಯಾರ್ಥಿಗಳು ತಾಲೂಕು ಮಟ್ಟಕ್ಕೆ, ತಾಲೂಕು ಮಟ್ಟದಲ್ಲಿ ವಿಜಯಶಾಲಿ ಆಗಿರ್ತಕ್ಕಂಥವ್ರು ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಹಂತಕ್ಕೆ ಹೋಗುವಂತಕ್ಕಂಥದ್ದು ಒಂದು ಶಿಕ್ಷಣ ಇಲಾಖೆಯ ಒಂದು ವ್ಯವಸ್ಥೆ. ಆ ವ್ಯವಸ್ಥೆಯಲ್ಲಿ ಇದು ಬುನಾದಿ ಅಂತ ಹೇಳ್ಬೋದು ವಲಯ ಮಟ್ಟದ ಕ್ರೀಡಾಕೂಟ.